ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರದ ಹತ್ತನೇ ವಾರ್ಡ್ನ ಕರಿನಂಜನಪುರ ಹೊಸ ಬಡಾವಣೆಯ ಬಸವ ಕಲ್ಯಾಣ ನಗರದ ಸಾರ್ವಜನಿಕ ಮುಖ್ಯ ರಸ್ತೆಯ ಕಾಮಗಾರಿಗೆ ಅಡ್ಡಿಪಡಿಸುತ್ತಿರುವವರ ವಿರುದ್ಧ ಕ್ರಮ ಕೈಗೊಂಡು ರಸ್ತೆ ಕಾಮಗಾರಿ ಪೂರ್ಣಗೊಳಿಸಬೇಕೆಂದು ಒತ್ತಾಯಿಸಿ ನಿವಾಸಿಗಳು ನಗರದ ಜಿಲ್ಲಾಡಳಿತ ಭವನದಲ್ಲಿ ಜಿಲ್ಲಾಧಿಕಾರಿ ಶಿಲ್ಪನಾಗ್ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂಧರ್ಭದಲ್ಲಿ ಯುವ ಮುಖಂಡ ಭಾನುಪ್ರಕಾಶ್, ವೈಪಿ ರಾಜೇಂದ್ರ, ನಟರಾಜು, ಬಸವರಾಜು, ಪರಶಿವಪ್ಪ, ಮಂಜುನಾಥ್, ಪ್ರಕಾಶ್, ಸುಂದರಪ್ಪ, ನಿಧಿ, ಸುನೀಲ್, ವಿಜಯಕುಮಾರ್, ಶಿವಣ್ಣ, ಶೇಖರ್, ಮಹದೇವಸ್ವಾಮಿ, ಗುರು ಮಹದೇವಸ್ವಾಮಿ, ಗಣೇಶ, ಕೇಶವ್, ಪ್ರತಾಪ್, ಲಿಂಗರಾಜು, ವೀರಣ್ಣ ಮತ್ತು ಚಿನ್ನಸ್ವಾಮಿ, ವರ್ಷ,ವೀರೇಂದ್ರ ಹಾಜರಿದ್ದರು. ವರದಿ:ಮಣಿಕಂಠ ನಾಯಕ್, ಚಾಮರಾಜನಗರ.
ಈ ರೋಡ್ ಇದೆ, ಇಲ್ಲಿ ಇಶ್ಯೂ ಆಗಿರೋದು ಈ ರೋಡ್, ಈ ಜಂಕ್ಷನ್. ನಮ್ಮ ಮನೆಗಳಿರೋದು ಇದು ಇದು ಇದನ್ನು ಒಂಚೂರು ಅದು ಗಿಡ ಗಂಟೆಗಳೆಲ್ಲ ಕ್ಲಿಯರ್ ಮಾಡಿಕೊಟ್ರೆ ನಾವು ನೇರವಾಗಿ ಇಲ್ಲಿ ತಲುಪಬಹುದು ಮೇಡಮ್. ಇಲ್ಲಿ ರೋಡ್ಸ್ ಇದೆ.
ಇದು ಲೇಔಟ್ ಹೊರಗಡೆ ಇರೋ ರೋಡ್ ಇದು?
ಹಾಂ, ಲೇಔಟ್ ಮೇಲೆ ಇರೋ ರೋಡ್. ದೀನಬಂಧು ಆಶ್ರಮ ಫಾರೆಸ್ಟ್ ನರ್ಸರಿ ಪಕ್ಕ ಇರೋ ರೋಡ್.
ಅಲ್ಲ, ಒಟ್ಟಿನಲ್ಲಿ ಇದು ಲೇಔಟ್ ಅಂದ್ರೆ ಸರ್ಕಾರಿ.
ಹ್ಞೂ ಮೇಡಮ್, ಅಲ್ಲೂ ಒಂದಿದೆ ಮೇಡಮ್, ಎರಡು ರಸ್ತೆ ಬರುತ್ತೆ ಮೇಡಮ್ ಆ ಕಡೆ.
ಸೀನಿಯರ್ಸ್ ಮೇಡಮ್, ಶುಭಾಶಯಗಳು.
Thank you sir.
ಅಲ್ಲ, ಒಂದು ಬೇಡಿಕೆ ಇದೆ ಮೇಡಮ್, ಮೂಲಭೂತವಾಗಿ.
ಏನಪ್ಪ?
ಅದು ಮೊದಲೊಂದು ಸರಿ ಬಂದಿದಾಗ ರಸ್ತೆ ಮಾಡ್ಲಿಕ್ಕೆ ಹೇಳಿದ್ವಿ.
ನೆಕ್ಸ್ಟ್ ಮೀಟಿಂಗ್ ಬಂದ್ಬಿಡ್ತೀನಿ.
ಸ್ವಲ್ಪ ಈ ಕಡೆ ಈ ಕಡೆ.
ಅದನ್ನ ಒಬ್ರು ಪ್ರೈವೇಟ್ ಪ್ರಾಪರ್ಟಿ ನಂದು ಸೈಟ್ ಅಂತೇಳಿ ಮಧ್ಯದಲ್ಲಿ ಕರೆದಿದ್ದಾರೆ.
ಪರಿಗಣಿಸ್ಪುರ ಹೊಸ ಬಡಾವಣೆ, ಇಲ್ಲಿ ಇದು ಕ್ವಾರಿ ಇದೆ ಇದು.
ಇಲ್ಲ
ನಾವು ಅಲ್ಲೇ ವಾಸ ಮಾಡೋದು.
ಅವ್ರು ಆಕ್ಚುಲಿ ಕ್ವಾರೆ ವಿಚಾರ ಬಿಟ್ಟು ಇವತ್ತು ರಸ್ತೆ ವಿಚಾರಕ್ಕೆ ಬಂದಿದ್ದಾರೆ.
ರಸ್ತೆ ಯಾರು ಬೇರೆಯವರು ಅತಿಕ್ರಮಣ ಮಾಡಿದ್ದಾರೆ?
ಅಂದ್ರೆ ಲೇಔಟ್ ಅಲ್ಲಿ ನಾನು ದಾರಿ ಬಿಟ್ಟಿಲ್ಲ, ನನ್ನ ಸೈಟ್ ಅಲ್ಲಿ ರಸ್ತೆ ಇಲ್ಲ, ಆ ಕಡೆನೂ ಇದೆ ಈ ಕಡೆನೂ ಮಧ್ಯೆ ಆಗ್ತಾ ರಸ್ತೆ ಇಲ್ಲ ಅಂತ ಕರೆದಿದ್ದಾರೆ ಅವರು.
ಅದು ಮೊದಲೆಲ್ಲ ನಾವು ತಿರುಗಾಡ್ತಿದ್ರೆ ಮೇಡಮ್, ರಸ್ತೆ
ಅದು ಲೇಔಟ್
ಅದು ಪ್ರೈವೇಟ್ ಜಾಗದಲ್ಲೇ ಇದೆ ಅಥವಾ ಸರ್ಕಾರಿ ಜಾಗನ?
ಮೇಡಮ್, ಅದು
ಇದು ಅವ್ರ ಲೇಔಟ್ ಓಕೆ ಮೇಡಮ್. ಈಗ ಇದು ರಸ್ತೆ ಬಿಟ್ಟಿದ್ದಾರೆ, ಈ ಪ್ರಾಪರ್ಟಿ ನಂದು, ಇಲ್ಲಿಗೆ ರಸ್ತೆ ಎಂಡ್ ಆಗುತ್ತೆ ಅಂತ ಅವ್ರು ಹೇಳ್ತಾರೆ.
ಪ್ರಾಪರ್ಟಿ ಅವ್ರದ್ದಿದೆ
ಇದು ಅವ್ರದ್ದು, ನಂದು, ಇದು ನಂದು ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ.
ಯಾವ ರಸ್ತೆ ಎಲ್ಲಿ ಬ್ಲಾಕ್ ಆಗಿರೋದು ಇಲ್ಲಿನ?
ಅಲ್ಲಿ ಆ ಪಾಯಿಂಟ್ ಕಾರ್ನರ್ ಅಲ್ಲಿ.
ಕಂಟಿನ್ಯೂಟಿ ಇಲ್ಲಿ ಬಂದು ಅಂದ್ರೆ ಇಲ್ಲಿಂದ ಪುನಃ ಕಂಟಿನ್ಯೂಟಿ ಆಗಿದೆ.
ಇದು ಲೇಔಟ್ ಅವ್ರು ಮಾಡಿರೋ ರಸ್ತೆ?
ಇದು ಲೇಔಟ್ ಅವರೇ ಮಾಡ್ಕೊಂಡಿರೋ ರಸ್ತೆ.
ಇಲ್ಲೂ ಬಿಟ್ಟಿದ್ದಾರೆ ಲೇಔಟ್?
ಎಲ್ಲ
ಇಲ್ಲೂ ಬಿಟ್ಟಿದ್ದಾರೆ, ಇಲ್ಲೂ ಬಿಟ್ಟಿದ್ದಾರೆ. ಆದ್ರೆ ಈ ಸೈಟ್ ಮಾತ್ರ ಇಲ್ಲಿ ಕನೆಕ್ಟಿವಿಟಿ ಕೊಟ್ಟಿಲ್ಲ, ಈ ರಸ್ತೆ ಕನೆಕ್ಟಿವಿಟಿ ಕೊಟ್ಟಿಲ್ಲ. ಇಲ್ಲೂ ರಸ್ತೆ ಇದೆ.
ಅಲ್ಲಿಂದ ಆ, ದಕ್ಷಿಣಕ್ಕೆ ರಸ್ತೆ ಪೂರ್- ಪೂರ್ಣ ಇದೆ ಮೇಡಮ್.
ಎಲ್ಲಿದೆ ನಿಮ್ಮ ಮನೆಗಳು?
ಆ ಕೆಳಗಡೆ ಇದ್ರ ಕೆಳಗಡೆ ಪೊಸಿಷನ್ ಮತ್ತೆ
ಮೇಡಮ್.
ಇಲ್ಲಿ ಈ ಈ ರಸ್ತೆ ಹೋಗ್ಬಿಟ್ಟು ಹಿಂಗಿಂದ ಹೋಗೋಕೆ ನಿಮ್ಗೆ ಅನುಕೂಲ
ಹಿಂದ್ಗಡೆ ಪೊಸಿಷನ್.
ಈ ಈ ಕಡೆನೂ ಇದೆ ಮೇಡಮ್,
ಮಾಡ್ಕೊಡೋಣ.
ಮೇಡಮ್, ಇಲ್ಲಿ ಇರತಕ್ಕಂಥ ನಿವಾಸಿಗಳು ಈಗ ಬಂದಿರತಕ್ಕಂಥವ್ರು ಹಿಂದೆ ಇರೋ.
ಈ ಕಡೆ ಈ ಈ ಕಡೆಗೂ ಇದೆ ಮೇಡಮ್. ಮೇಡಮ್, ಉತ್ತರಾಭಿಮುಖವಾಗಿಯೂ ರಸ್ತೆ ಪೂರ್ಣ ಇದೆ, ದಕ್ಷಿಣಾಭಿಮುಖವಾಗಿಯೂ ರಸ್ತೆ ಪೂರ್ಣ ಇದೆ ಮೇಡಮ್.
ಹ್ಞೂ
ಮಧ್ಯೆ ಮಾತ್ರ ಇವ್ರದ್ದು ಒಬ್ಬರು ನಮ್ಮದು ರಸ್ತೆ ಇಲ್ವೇ ಇಲ್ಲ ಇಲ್ಲಿ ಅಂತ ಇದು ಮಾಡ್ತಾರೆ, ತಡೆ ಮಾಡ್ತಾರೆ.
ತಹಸೀಲ್ದಾರ್ ಏನಾದರೂ ವಿಸಿಟ್ ಮಾಡಿದಾರಾ?
ಇಲ್ಲ
ಇಲ್ಲ ಮೇಡಮ್.
ಅಳತೆ ಆಗಿದೆಯಾ?
ಅವ್ರು ಬಂದು ಬಡಾವಣೆಯಲ್ಲಿ ಬರ್ದೇನೆ ಜೆ ಸಿ ಬಿನಲ್ಲೇ ತೆಗ್ಸಿದ್ರು. ನಾವು ನಿವಾಸಿಗಳೆಲ್ಲ ಅದನ್ನ ಸ್ಟಾಪ್ ಮಾಡಿದ್ವಿ.
ಆಲ್ರೆಡಿ ಅಲ್ಲಿ ಅಲ್ಲಿ ಯು ಜಿ ಡಿ ಇದೆ ಒಂದು ಹದಿನೈದು ವರ್ಷದಿಂದ ಯು ಜಿ ಡಿ ಇದೆ, ನೀರಿನ ಪೈಪ್ ಲೈನ್ ಸುಮಾರು ಒಂದು
ಎಷ್ಟು ಮನೆಗಳಿದೆ ಈ ಕಡೆ?
ಒಂದು ಐನೂರು ಮೇಲೆ.
ಇದೆಲ್ಲ ರೆಸಿಡೆನ್ಷಿಯಲ್, ಎಲ್ಲ ರೆಸಿಡೆನ್ಷಿಯಲ್.
ಐನೂರು.
ಐನೂರು ಮೇಲೆ ಮೇಡಮ್.
ಇಲ್ಲೇ ಇದ್ದಾರೆ ಮೇಡಮ್, ಇಲ್ಲೇ ಇದ್ದಾರೆ, ಮೀಟಿಂಗಲ್ಲಿದ್ದಾರೆ.
ಹಾಂ,
ಅವರು ಬಂದಿದ್ರು ಮೇಡಮ್, ವಿಸಿಟ್ ಕೊಟ್ಟಿದ್ರು ಪೌರಾಯುಕ್ತರು ಅವರು.
ಯಾರು? ರಾಮದಾಸ್ ಅವರು.
ಹಾಂ ಹಾಂ, ಅದಕ್ಕೆ
ಯಾರೋ ಒಂದು ರಸ್ತೆ ಕ್ಲೋಸ್ ಮಾಡ್ಕೊಂಡಿದ್ದಾರಂತೆ, ಒಂದು ತುಂಬ ಜನ ಫ್ಯಾಮಿಲೀಸ್ಗೆ ತೊಂದರೆ ಆಗ್ತಾ ಇದೆ. ಸೊ ಅದರದ್ದು ಸ್ಟ್ಯಾಟಸ್ ಚೆಕ್ ಮಾಡಬೇಕು. ಲೇಔಟ್ನಲ್ಲಿ ಏನೇನು ರಸ್ತೆ ಬಿಟ್ಟಿದ್ರು ಮತ್ತು ಸರ್ಕಾರಿ ರಸ್ತೆ ಯಾವ್ಯಾವುದು ಅಂತ. ಅಳತೆ ರಿಕ್ವೈರ್ಮೆಂಟ್ ಇದ್ದರೆ ಅಳತೆ ಮಾಡಬೇಕು, ಗಡಿ ಗುರುತು ಮಾಡಬೇಕು. ಪ್ರೊಸೀಜರ್ ಪ್ರಕಾರ ಅವ್ರಿಗೆ ಏನಿದೆ ಮಾಡಿಸ್ಕೊಡಿ. ಹಾಂ, I will send you the details.
Madam, ಅವರು ಕರೆದ್ರೆ ಮೇಡಮ್.
ನಿವಾಸಿಗಳೇನೆ ರಸ್ತೆಗಳ ಹಳ್ಳ ರೀತಿ ಇರೋದಕ್ಕೆಲ್ಲ ಮಣ್ಣು ತಂದು ಸಾಕ್ಸ್ಕೊಂಡು ಇದು ಮಾಡಿದ್ದಾರೆ. ಒಂದು ಚರಂಡಿ ಇಲ್ಲ, ಬೀದಿ ದೀಪ ಇಲ್ಲ. ಬೀದಿ ದೀಪಗಳನ್ನು ನಿವಾಸಿಗಳೇ ಹಾಕ್ಸ್ಕೊಳ್ಳೋದಾಗ್ತದೆ. ನಗರಸಭೆ ತೆರಿಗೆ ತಗೋತಾ ಇದೆ, ಅದನ್ನು ಹೊರತುಪಡಿಸಿ ಯಾವುದೇ ರೀತಿ ಮೂಲಭೂತ ಸೌಕರ್ಯ ಕೊಡ್ತಾರೆ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗಡೆಯಿಂದ ಒಂದು ರಸ್ತೆ ಇದೆ ಮೇಡಮ್, ನಮಗೆ ಕಾಂಟ್ಯಾಕ್ಟ್ ಇರೋದು, ಅದನ್ನು ಬ್ಲಾಕ್ ಮಾಡಿದ್ದಾರೆ ಮೇಡಮ್.
ತಗೊಳ್ಳಿ,
ಬಾನು ಬನ್ನಿ ಇಟ್ಕೊಳ್ಳಿ ಮೇಡಮ್.
ಕೊಟ್ರಲ್ಲ.
ಫೋಟೋ ಇದೆ
ಬನ್ನಿ, ಇದು ಮಾಡ್ಕೊಳ್ಳಿ.
ಮೇಡಮ್, ಈ ಕಡೆ ಮೇಡಮ್.
ಆಯಿತು, ನಾನು ಈಗ ರಾಮದಾಸ್ಗೂ ಹೇಳ್ತೀನಿ, ಅಳತೆ ಮಾಡಿ.
ದಯಮಾಡಿ ಒಂದು
ಸರ್, ಏನು ಸಮಸ್ಯೆ ಹೇಳಿ ಸರ್, ಈಗ ಏನು ಸಮಸ್ಯೆ?
ಸರ್, ಸಮಸ್ಯೆ ಏನು, ಚಾಮರಾಜನಗರ ನಮ್ಮ ಈ ನಗರ ಸಭಾ ವ್ಯಾಪ್ತಿಗೆ ಸೇರ್ತಕ್ಕಂಥ ಹತ್ತನೇ ವಾರ್ಡ್ನ ಒಂದು ರಸ್ತೆ ಆ, ತಡೆ ಹಿಡಿದಿದ್ದಾರೆ. ಆ ರಸ್ತೆಯಲ್ಲಿ ವಾಸಿಸ್ತಕ್ಕಂಥ ಆ ನಮ್ಮ ಹತ್ತನೇ ವಾರ್ಡ್ ವಾಸಿಸ್ತಕ್ಕಂಥ ಜನರದ ಸುಮಾರು ತೊಂಬತ್ತು ಭಾಗ ಜನರಿಗೆ ಆ ರಸ್ತೆನೇ ತುಂಬ ಅವಶ್ಯಕವಾಗಿರ್ತದೆ. ಆ ರಸ್ತೆಯನ್ನು ಒಬ್ಬರು ನಮ್ಮ ಪ್ರ ಪ್ರ ಪ್ರಸನ್ನ ಸಣ್ಣ ಶಿವಕುಮಾರ ಸ್ವಾಮಿ ಅಂತಕ್ಕಂಥ ನನ್ನ ಜಾಗ ಅಂತ ತಡೆದಿದ್ದಾರೆ. ಅದಕ್ಕೆ ನಮಗೆ ದಾರಿ ಬಿಡಿಸ್ಕೊಡಿ ಅಂತ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಮನವಿ ಮಾಡ್ಕೊಳ್ಳೋಕೆ ಬಂದಿದ್ದೀವಿ.
ನಿಮ್ಮ ಹೆಸರು?
ರಾಜೇಂದ್ರ ಪ್ರಸಾದ್, I P Rajendra Prasad ಅಂತೇಳಿ.
ಓಕೆ ಸರ್, ಇನ್ನೇನು ಬೇರೆ ಮಾತಾಡ್ತೀರಾ?
ಮಾತಾಡಿ ಅವರು.
ನಿನ್ನೆ ಇಲ್ಲ.
ಸರ್ ನಮಸ್ತೆ, ನಾವು ಹತ್ತನೇ ವಾರ್ಡ್ನಲ್ಲಿ ವಾಸ ಮಾಡ್ತಾ ಇರುವಂತಹ ನಿವಾಸಿಗಳು. ನಮ್ಮ ರಸ್ತೆಯಲ್ಲಿ ರಾಮಸಮುದ್ರದಿಂದ ಕನ್ನಂಜಪುರ ಕನೆಕ್ಟಿವಿಟಿಗೆ ಒಂದು ರಸ್ತೆ ಇದೆ. ಆ ರಸ್ತೆನಲ್ಲಿ ಓಡಾಡೋದಕ್ಕೆ ನಾವು ಒಂದು ಸುಮಾರು ಒಂದು ಆರು ತಿಂಗಳಿಂದ ಸತತವಾಗಿ ಪ್ರಯತ್ನ ಮಾಡಿ ರಸ್ತೆನ ಕಾಮಗಾರಿನ ಸ್ಟಾರ್ಟ್ ಮಾಡಿಸಿದ್ದೀವಿ ಕಾನೂನು ಪ್ರಕಾರವಾಗಿ. ಅದರ ಮಧ್ಯೆ ಒಂದು ಸರ್ವೆ ನಂಬರ್ನಲ್ಲಿ ಖಾಸಗಿ ವ್ಯಕ್ತಿ ಒಬ್ಬರು ನಮಗೆ ಇದರಲ್ಲಿ ರಸ್ತೆ ಮಾಡೋದಕ್ಕೆ ಅವಕಾಶ ಇಲ್ಲ, ಇದು ನಮ್ಮ ಪ್ರಾಪರ್ಟಿ ಅಂತೇಳಿ ಅವರು ತಡೆ ಮಾಡ್ತಾ ಇದ್ದಾರೆ. ಹಂಗಾಗಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಓಡಾಡೋದಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ಹಂಗಾಗಿ ಇದನ್ನ ಬಗೆಹರಿಸ್ಕೊಡ್ಬೇಕು ಅಂತೇಳಿ ನಮ್ಮ ಡಿ ಸಿ ಮೇಡಮ್ ಅವ್ರ ಹತ್ರ ಇವತ್ತು ಮನವಿ ಸಲ್ಲಿಸೋದಕ್ಕೆ ಬಂದಿದ್ದೀವಿ.
ಮುಂದೆ ಕಾನೂನು ಪ್ರಕಾರವಾಗಿ ಏನು ಮಾಡಬೇಕು ತಾವು ದಯವಿಟ್ಟು ಮಾಡಿಸ್ಕೊಡ್ಬೇಕು ಅಂತ ಕೇಳ್ಕೊಂಡಿದ್ವಿ ಸರ್.
ಸರ್, ನಿಮ್ಮ ಹೆಸರು?
ನಟರಾಜು ಅಂತ, ಬಾಬು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.